Hi friends, welcome to Gaman Loka. ಸ್ನೇಹಿತರೆ, ಅರವತ್ತು ವರ್ಷದ ವ್ಯಕ್ತಿ ಇಪ್ಪತ್ತು ವರ್ಷದ ಹುಡುಗಿಯ ಪ್ರೇಮಪಾಶಕ್ಕೆ ಬಿದ್ದು ಮದುವೆಯಾದರು. ಪರಿಚಯವಿಲ್ಲದೆ ಶುರುವಾದ ಇವರ ಪ್ರಯಾಣ ಮದುವೆಯಾಗಿ ಯಾವ ಹಂತಕ್ಕೆ ಹೋಗಿ ತಲುಪಿತು ಎಂದು ಕೊನೆಯವರೆಗೂ ನೋಡಿದರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಾ. ಈ ವಿಡಿಯೋ ನಿಮಗೆ ಮನೋರಂಜನೆ ನೀಡೋದು ಮಾತ್ರವಲ್ಲ, ನಿಮಗೊಂದು ಉತ್ತಮ ಸಂದೇಶವನ್ನು ಸಹ ಕೊಡುತ್ತೆ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಈ ಸ್ಟೋರಿ ಹಿಮಾಚಲ ಪ್ರದೇಶದ ಮಂಡಿ ಎಂಬ ಜಿಲ್ಲೆಯಲ್ಲಿ ಶುರುವಾಗುತ್ತೆ. ಅಜಯ್ ಸಿಂಗ್ ಎಂಬ ಅರವತ್ತು ವರ್ಷದ ವ್ಯಕ್ತಿ ಗೌರ್ಮೆಂಟ್ ಕೆಲಸದ ಉನ್ನತ ಅಧಿಕಾರಿಯಾಗಿದ್ರು. ಅವರು ಹುಟ್ಟಿ ಬೆಳೆದಿದ್ದೆಲ್ಲ ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯಲ್ಲಿ. ಆದರೆ ಅವರ ಉದ್ಯೋಗ ಮಾತ್ರ ಉತ್ತರ ಪ್ರದೇಶದಲ್ಲಿತ್ತು. ಅವರ ಕುಟುಂಬದಲ್ಲಿ ಕೇವಲ ಅಪ್ಪ ಮಗ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಅವರ ಹೆಂಡತಿ ಎಂಟು ವರ್ಷಗಳ ಹಿಂದೆ ನಿಧನರಾಗಿದ್ರು. ಅವರ ಮಗನಿಗೆ ಮದುವೆ ಮಾಡಿಸಿ ಮುಂಬೈನಲ್ಲಿ ಒಂದು ಮನೆ ಕೊಡಿಸಿ ಅವರ ಜೀವನಾಧಾರಕ್ಕೆ ಸ್ವಲ್ಪ ಹಣವನ್ನು ಕೂಡ ಮಗನ ಅಕೌಂಟ್ನಲ್ಲಿ ಡೆಪಾಸಿಟ್ ಮಾಡಿದ್ರು. ಅಜಯ್ ಸಿಂಗ್ ಅವರಿಗೆ ಹೆಂಡತಿ ಇಲ್ಲ ಅನ್ನೋ ಕೊರಗು ಬಿಟ್ರೆ ಮತ್ಯಾವ ಚಿಂತೆ ಇರಲಿಲ್ಲ. ಮೊಣಕಾಲು ಸ್ವಲ್ಪ ನೋವಿದ್ರು ಹಾಗೋ ಹೀಗೋ ತನ್ನ ಡ್ಯೂಟಿ ಮಾಡಿಕೊಂಡು ಕಾಲವನ್ನ ದೂಡಿದ್ರು. ಹೀಗಿದ್ದಾಗ ಅಜಯ್ ಅವರಿಗೆ ಕೆಲಸದಿಂದ ನಿವೃತ್ತಿಯಾಗುತ್ತೆ. ಆಗ ಅವರು ತಮ್ಮ ಮಿಕ್ಕ ಜೀವನವನ್ನ ಮಂಡಿಯಲ್ಲಿ ಕಳೀಬೇಕೆಂದು ಬಯಸಿ ತಮ್ಮ ಸ್ವಗ್ರಾಮಕ್ಕೆ ತೆರಳ್ತಾರೆ. ಕೆಲವು ದಿನಗಳ ನಂತರ ಅವರ ಮಗ ಮತ್ತು ಸೊಸೆ ಬಂದು, ಅಪ್ಪ, ಇಲ್ಲಿ ನೀವು ಒಂಟಿಯಾಗಿ ಹೇಗೆ ಇರ್ತೀರಾ, ಮುಂಬೈಗೆ ಬನ್ನಿ, ನಾವು ನೋಡ್ಕೊಳ್ತೇವೆ ಎಂದು ಹೇಳ್ತಾರೆ. ಇದಕ್ಕೆ ಅಜಯ್ ಅವರು ಒಪ್ಪದೆ, ಇಲ್ಲ ಮಗ, ಇಲ್ಲಿ ನನ್ನ ಮನೆ ಇದೆ, ನನ್ನ ಜನ ಇದ್ದಾರೆ, ನನ್ನ ಎಲ್ಲ ಸಂಬಂಧಿಕರು ಸ್ನೇಹಿತರು ಇಲ್ಲೇ ಇದ್ದಾರೆ, ನಾನು ನನ್ನ ಮುಂದಿನ ಜೀವನವನ್ನ ಇಲ್ಲಿಯೇ ಕಳೆಯಲು ಬಯಸ್ತೇನೆ, ನೀವು ಚಿಂತೆ ಮಾಡಬೇಡಿ, ನನ್ನ ಆರೈಕೆಯನ್ನ ನಾನು ನೋಡ್ಕೊಳ್ತೇನೆ, ಅದರ ಸಾಮರ್ಥ್ಯ ನನಗೆ ಇದೆ ಎಂದು ಹೇಳ್ತಾರೆ. ಮಗ ಸೊಸೆ ಎಷ್ಟೇ ಮನವೊಲಿಸಿದ್ರು ಕೂಡ ಅಜಯ್ ಅವರು ಒಪ್ಪದೇ ಇದ್ದಾಗ ಮಗ ಸೊಸೆ ಏನು ಮಾಡೋಕ್ಕಾಗದೆ ಮುಂಬೈಗೆ ಮರಳ್ತಾರೆ. ಅನಂತರ ಅಜಯ್ ಅವರು ಒಂದು ದಿನಚರಿಯನ್ನ ರೂಪಿಸಿಕೊಂಡು ಬೆಳಿಗ್ಗೆ ಎದ್ದು ಮಾರ್ನಿಂಗ್ ವಾಕ್ ಹೋಗೋದು, ಪಾರ್ಕ್ ಮತ್ತು ಗಾರ್ಡನ್ನಲ್ಲಿ ಸುತ್ತಾಡೋದು, ವಾಕ್ನಲ್ಲಿ ಅವರ ಸ್ನೇಹಿತರೊಂದಿಗೆ ಮಾತನಾಡೋದು, ನಂತರ ಮನೆಗೆ ಮರಳಿ ಬಂದು ಉಪಹಾರ ಮಾಡ್ತಿದ್ರು. ಅವರು ಒಬ್ಬ ಸೇವಕಿಯನ್ನ ಇಟ್ಕೊಂಡು ಅವರ ಬಟ್ಟೆ, ಮನೆ ಕೆಲಸ ಹಾಗೂ ಊಟ ತಿಂಡಿಯನ್ನ ಮಾಡಿಸ್ಕೊಳ್ತಿದ್ರು. ಹೀಗಾಗಿ ಅವರಿಗೆ ಯಾವುದೇ ತಾಪತ್ರಯಗಳಿರ್ಲಿಲ್ಲ. ಹೀಗಾಗಿ ದಿನಗಳು ಹೇಗೋ ಸಾಗತೊಡಗಿದ್ವು. ಅಜಯ್ ಅವರು ಟಿವಿ ನೋಡೋದು, ಪೇಪರ್ ಓದೋದು ಅಥವಾ ಕತೆ ಕಾದಂಬರಿಗಳನ್ನ ಓದಿ ಸಮಯವನ್ನ ಮುಂದೆ ನೂಕೋದೆ ಅವರಿಗೆ ತಲೆನೋವಾಗತೊಡಗಿತು. ಬೆಳಿಗ್ಗೆ ಪಾರ್ಕ್ನಲ್ಲಿ ಭೇಟಿಯಾಗುವ ಸ್ನೇಹಿತರು ದಿನವಿಡೀ ಜೊತೆಗಿರಲು ಸಾಧ್ಯವಿರಲಿಲ್ಲ. ದಿನವಿಡೀ ಟಿವಿ ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಸಮಯ ಕಳೆಯೋದೇ ಅಜಯ್ ಅವರಿಗೆ ಒಂದು ದೊಡ್ಡ ಸವಾಲಾಗೋಯ್ತು. ಹೀಗಿದ್ದ ಕಾಲದಲ್ಲಿ ತುಂಬಾ ಆಲೋಚಿಸಿ ತಮ್ಮ ಒಂಟಿತನದಿಂದ ತಪ್ಪಿಸಿಕೊಳ್ಳಲು ಒಂದು ಸ್ಮಾರ್ಟ್ ಫೋನನ್ನು ಖರೀದಿಸಿ ಅಂದಿನಿಂದ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಂತ ಹೇಳಿ ಶುರು ಹಚ್ಕೊಂಡ್ರು. ಅದರಿಂದ ಅವರಿಗೆ ಅಷ್ಟಾಗಿ ತೃಪ್ತಿ ಸಿಗದೆ ಹೋದ್ರು ಏನೋ ಒಂದು ಹಂತಕ್ಕೆ ಜೀವನ ಕಳೀತಿದ್ರು. ಹೀಗೆ ಒಂದು ದಿನ ಒಬ್ಬ ಹುಡುಗಿ ಯಾರಿಗೋ ಫೋನ್ ಮಾಡಲು ಹೋಗಿ ಅಜಯ್ ಅವರಿಗೆ ರಾಂಗ್ ನಂಬರ್ ಮಾಡಿದ್ರು. ಆ ಹುಡುಗಿ ಅಲೋ ಅಂತಿದ್ದಂತೆ ಅಜಯ್ ಅವರ ಮನಸ್ಸು ಪುಳಕಿತಗೊಂಡು ಅವಳ ಮಾತಿಗೆ ಮಾತು ಬೆರೆಸಲು ಶುರು ಮಾಡಿದ್ರು. ಹುಡುಗಿ ನಮ್ಮ ದೇಶದಲ್ಲೇ ಹುಟ್ಟಿ ಬೆಳೆದು ಸದ್ಯಕ್ಕೆ ಕೆನಡಾದಲ್ಲಿ ವಾಸಿಸ್ತಾ ಇದ್ಲು. ಆ ಹುಡುಗಿಯ ವಯಸ್ಸು ಸುಮಾರು ಇಪ್ಪತ್ತು ವರ್ಷವಾಗಿತ್ತು. ನೋಡಲು ತುಂಬಾ ಸುಂದರವಾಗಿದ್ಲು. ನನ್ನ ಹೆಸರು ಸೋನಲ್ ಎಂದ ಹೇಳಿ ನಾನು ಹಿಮಾಚಲ ಪ್ರದೇಶದವಳು. ನನ್ನ ತಂದೆ ತಾಯಿ ಎರಡು ವರ್ಷಗಳ ಹಿಂದೆ ತೀರ್ಕೊಂಡ್ರು. ನನ್ನ ತಂದೆ ತಾಯಿ ಹೋದ್ಮೇಲೆ ನನ್ನ ಚಿಕ್ಕಪ್ಪ ಕೆನಡಾಗೆ ಕರ್ಕೊಂಬಂದ್ರು. ನಾನು ಇಲ್ಲಿಗೆ ಬಂದು ಮಾಡ್ಲಿಂಗ್ ಆಗ್ಬೇಕೆಂದು ಟ್ರೈ ಮಾಡ್ತಾ ಇದ್ದೇನೆ ಎಂದು ಹೇಳಿದ್ಲು. ಅಜಯ್ ಅವರು ಕೂಡ ತಮ್ಮ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ರು. ನಿಧಾನವಾಗಿ ಅವರ ನಡುವೆ ಮಾತುಕತೆ ಹೆಚ್ಚಾಯಿತು. ಗಂಟೆಗಟ್ಟಲೆ ಮೆಸೇಜ್ಗಳು ಬಂದು ಹೋಗ್ತಾ ಇದ್ವು. ನಿರಂತರವಾದ ಫೋನ್ ಕರೆಗಳು, ವಿಡಿಯೋ ಕರೆಗಳು ಬರ್ತಾ ಇದ್ವು. ಅವರ ನಡುವೆ ಒಡನಾಟ ಎಷ್ಟು ಹೆಚ್ಚಾಯಿತೆಂದ್ರೆ ಅಜಯ್ ಅವರು ಫೋನ್ಗೆ ಒಂದು ಕ್ಷಣವೂ ಪುರುಸೊತ್ತೆ ಕೊಡ್ತಾ ಇರ್ಲಿಲ್ಲ. ವಾಕ್ ಮಾಡಲು ಹೋದ್ರೆ ಸ್ನೇಹಿತರ ಜೊತೆ ಮಾತನಾಡ್ತಾ ಇರ್ಲಿಲ್ಲ. ಬಾತ್ರೂಮ್ಗೆ ಹೋದ್ರು ಫೋನ್ ಬಿಡ್ತಾ ಇರ್ಲಿಲ್ಲ. ಊಟ, ಕಾಫಿ ಕುಡಿಯುವಾಗ್ಲೂ ನಿಂತ್ರು ಕುಂತ್ರು ಫೋನ್ನಲ್ಲೇ ಇರ್ತಿದ್ರು. ದಿನಗಳು ಕಳೆದಂತೆ ಅಜಯ್ ಅವರು ಆಕೆಯನ್ನ ಪ್ರೀತಿಸತೊಡಗಿದ್ರು. ಆದ್ರೆ ಸೋನಲ್ ತಮಗಿಂತ ಚಿಕ್ಕವಳು ಮತ್ತು ವಯಸ್ಸಿನ ಅಂತರ ಕೂಡ ತುಂಬಾ ಜಾಸ್ತಿ ಇದೆ ಎಂದು ಆಕೆಗೆ ಪ್ರೀತಿ ಬಗ್ಗೆ ತಿಳಿಸದೆ ತಮ್ಮ ಭಾವನೆಗಳಿಗೆ ಕಡಿವಾಣ ಹಾಕಿದ್ರು. ಕೆಲವು ದಿನಗಳ ನಂತರ ಸೋನಲ್ ನನಗೆ ಭಾರತದಲ್ಲಿ ಒಂದು ತುರ್ತು ಕೆಲಸವಿದೆ, ಬರ್ತಿದ್ದೇನೆ ಎಂದು ಹೇಳಿದ್ಲು. ಈ ಸುದ್ದಿ ಕೇಳಿ ಅಜಯ್ ಅವರ ಖುಷಿಗೆ ಪಾರವೇ ಇರಲಿಲ್ಲ. ನೀನು ಭಾರತಕ್ಕೆ ಬಂದ ಕೂಡಲೇ ನನ್ನನ್ನ ಖಂಡಿತ ಭೇಟಿಯಾಗಬೇಕು, ನಿನ್ನನ್ನು ನೋಡುವ ಹಂಬಲ ನನಗೆ ಹೆಚ್ಚಿದೆ ಎಂದು ಅಜಯ್ ಅವರು ಹೇಳಿದ್ರು. ನಾನು ಭಾರತಕ್ಕೆ ಬಂದ ಮೇಲೆ ನಿನ್ನನ್ನು ನೋಡದೇ ಇರಲು ಹೇಗೆ ಸಾಧ್ಯ? ಭಾರತದಲ್ಲಿ ನಿನ್ನೊಬ್ಬನನ್ನ ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ. ನಿನ್ನಷ್ಟೇ ಆತುರ ನನಗೂ ಇದೆ. ಖಂಡಿತ ನಿನ್ನನ್ನ ಭೇಟಿಯಾಗ್ತೇನೆ ಅಂತ ಸೋನಲ್ ಹೇಳಿದ್ಲು. ವಾರ ಕಳೆದ ನಂತರ ಸೋನಲ್ ಭಾರತಕ್ಕೆ ಬಂದಳು. ಸೋನಲ್ ಭಾರತಕ್ಕೆ ಬಂದು ತನ್ನ ಕೆಲಸವನ್ನೆಲ್ಲ ಮುಗಿಸ್ಕೊಂಡು ಎರಡು ದಿನಗಳ ನಂತರ ಅಜಯ್ ಅವರಿಗೆ ಫೋನ್ ಮಾಡಿದ್ಲು. ಅಜಯ್ ಅವರು ಸೋನಲ್ನನ್ನ ಕರೆದುಕೊಂಡು ಬರಲು ತೆರಳಿದ್ರು. ಸೋನಲ್ ತನ್ನ ಲಗೇಜ್ನೊಂದಿಗೆ ರೈಲ್ವೆ ಸ್ಟೇಷನ್ನಲ್ಲಿ ನಿಂತಿದ್ಲು. ಅಜಯ್ ಅವರು ಆಕೆಯನ್ನ ನೋಡಿದಾಗ ಅವರ ಹೃದಯ ಜೋರಾಗತೊಡಗಿತು. ಸೋನಲ್ ಸಮೀಪ ಬಂದು ಅವರನ್ನ ಮಾತನಾಡಿಸಿದ್ಲು. ಅಜಯ್ ಅವರು ನೇರವಾಗಿ ಆಕೆಯನ್ನ ನೋಡಿದಾಗ ತುಂಬಾ ಸಂತೋಷಪಟ್ಟು ಆಕೆಯನ್ನ ಮಾತನಾಡಿಸಿ ರೆಸ್ಟೋರೆಂಟ್ನಲ್ಲಿ ಕಾಫಿ ಕುಡಿಸಿ ತಮ್ಮ ಮನೆಗೆ ಕರೆತಂದರು. ಮನೆಗೆ ಬಂದ ಮೇಲೆ ತಮ್ಮ ಮನಸ್ಸಿನ ಭಾವನೆಗಳನ್ನ ವ್ಯಕ್ತಪಡಿಸಲು ಒದ್ದಾಡತೊಡಗಿದ್ರು. ಸಂಜೆಯವರೆಗೂ ಹಾಗೋ ಹೀಗೋ ತಮ್ಮ ಬಾಯಿಗೆ ಬೀಗ ಹಾಕೊಂಡಿದ್ದ ಅಜಯ್ ಅವರು ತನ್ನ ಪ್ರೀತಿಯನ್ನ ಆಕೆಗೆ ಹೇಳಿಯೇ ಬಿಟ್ಟರು. ಸೋನಲ್, ನಾನೀಗ ಹೇಳ್ತಿರೋದು ಸರಿಯೋ ತಪ್ಪೋ ಎಂದು ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ಹೃದಯದ ಮಾತನ್ನ ಹೇಳ್ದೇ ಇರಲಾಗ್ತಿಲ್ಲ. ನೀನು ಇದನ್ನ ಸ್ವೀಕರಿಸ್ತೀಯೋ ತಿರಸ್ಕರಿಸ್ತೀಯೋ ಅನ್ನೋದು ನಿನಗೆ ಬಿಟ್ಟಿದ್ದು. ನೀನು ನನ್ನ ಪ್ರಸ್ತಾಪವನ್ನ ಸ್ವೀಕರಿಸದಿದ್ದರೂ ಪರವಾಗಿಲ್ಲ, ನಮ್ಮಿಬ್ಬರ ಸ್ನೇಹ ಯಾವಾಗಲೂ ಹೀಗೆ ಸಾಗಲಿ ಎಂದು ಹೇಳಿದ್ರು.
ಸೋನಲ್ ನಗುತ್ತಾ ಹೇಳಿದ್ಲು, ನೀವು ಚಿಂತೆ ಮಾಡಬೇಡಿ, ನಾನು ನಿಮ್ಮ ಸ್ನೇಹಿತೆ, ಯಾವಾಗಲೂ ನಿಮ್ಮ ಜೊತೆ ಇರ್ತೇನೆ ಎಂದಳು. ಆಗ ಅಜಯ್ ಅವರು ಧೈರ್ಯ ತಂದ್ಕೊಂಡು ಹೇಳಿದ್ರು, ಸೋನಲ್, ನೀನು ನನಗೆ ತುಂಬಾ ಇಷ್ಟವಾಗಿದ್ಯಾ, ನಾನು ನಿನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದೇನೆ, ನೀನಿಲ್ಲದೆ ನನ್ನಿಂದ ಇರೋಕೆ ಸಾಧ್ಯವಿಲ್ಲ ಅಂದರು. ಆಕೆ ಎದ್ದು ಅಜಯ್ ಬಳಿಗೆ ಬಂದು ಅವರ ಎರಡು ಕೈಗಳನ್ನ ಹಿಡಿದು ಹೇಳಿದಳು, ಅಜಯ್, ನಾನು ಕೂಡ ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದೇನೆ, ಆದ್ರೆ ನಮ್ಮ ವಯಸ್ಸಿನ ಅಂತರ ನನ್ನನ್ನ ಇಷ್ಟು ದಿನ ತಡೆಯಿತು. ಈ ಸಮಾಜ ಏನು ಹೇಳ್ತದೋ, ನಮ್ಮ ಸಂಬಂಧಕ್ಕೆ ಯಾವ ಹೆಸರು ಕೊಡುತ್ತದೋ ಎಂಬ ಚಿಂತೆ ಕಾಡ್ತಾ ಇತ್ತು ಅಂದಳು. ಅಜಯ್ ಅವರು, ಸೋನಲ್, ನೀನು ನನ್ನನ್ನ ಒಪ್ಪೋದಾದ್ರೆ ನಾನು ನಿನಗಾಗಿ, ನಮ್ಮ ಪ್ರೀತಿಗಾಗಿ ಇಡೀ ಜಗತ್ತಿನೊಂದಿಗೆ ಹೋರಾಡಲು ಸಿದ್ಧನಿದ್ದೇನೆ ಎಂದರು. ಸೋನಲ್ ನಗುತ್ತಾ, ನನಗೆ ಯಾವುದೇ ಸಮಸ್ಯೆ ಇಲ್ಲ, ನಾನು ನಿಮ್ಮೊಂದಿಗೆ ಜೀವನ ಸಾಗಿಸಬೇಕು, ಸಮಾಜದ ಚಿಂತೆ ನಮಗಿಲ್ಲ, ಇದು ನಮ್ಮ ಜೀವನ, ನಮ್ಮಿಷ್ಟ ಬಂದ ರೀತಿಯಲ್ಲಿ ನಾವು ಬದುಕಬೇಕು ಅಂದರು. ಆ ಕ್ಷಣದಿಂದ ಇಬ್ಬರು ಪ್ರೀತಿಯಲ್ಲಿ ಮುಳುಗಿ ಪತಿ ಪತ್ನಿಯಂತೆ ಸಿಟಿಯೆಲ್ಲ ಸುತ್ತಾಡಿ ಎರಡು ದಿನಗಳ ನಂತರ ಸೋನಲ್ ಕೆನಡಾಕ್ಕೆ ಪ್ರಯಾಣಿಸಿದ್ಲು. ಕೆನಡಾಗೆ ಹೋದ ನಂತರ ಹತ್ತು ಹದಿನೈದು ದಿನ ಫೋನ್ನಲ್ಲಿ ಚೆನ್ನಾಗಿಯೇ ಮಾತನಾಡ್ತಿದ್ದ ಸೋನಲ್ ಫೋನ್ ಕರೆಗಳು, ಮೆಸೇಜ್ಗಳು ಏಕಾಏಕಿ ನಿಂತು ಹೋದವು. ಅಜಯ್ ಅವರು ಆಕೆಯನ್ನ ಸಂಪರ್ಕಿಸಲು ಪ್ರಯತ್ನ ಪಟ್ಟು ವಿಫಲರಾಗಿ ಕೂತ್ಕೊಂಡ್ರು. ನಾಲ್ಕು ದಿನಗಳ ನಂತರ ಸೋನಲ್ನಿಂದ ಸಂದೇಶ ಬಂತು. ಅದನ್ನ ನೋಡಿ ಅಜಯ್ ಸಂತೋಷಪಟ್ರು. ಏನಾಯಿತು, ಇಷ್ಟು ದಿನ ಏಕೆ ಫೋನ್ ಮಾಡಲಿಲ್ಲ ಎಂದು ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದ್ರು. ಆಗ ಸೋನಲ್, ನನ್ನ ಚಿಕ್ಕಪ್ಪನಿಗೆ ಹೃದಯಾಘಾತವಾಗಿತ್ತು, ಅವರನ್ನ ಆಸ್ಪತ್ರೆಗೆ ದಾಖಲಿಸಿದ್ದೆ, ಅವರ ಚಿಕಿತ್ಸೆ ನಡೆಯುತ್ತಿದ್ದ ಕಾರಣ ನಾನು ನಿಮಗೆ ಸಂಪರ್ಕಿಸಲು ಆಗಲಿಲ್ಲ, ಆದ್ರೆ ನನ್ನ ಚಿಕ್ಕಪ್ಪ ನಿಧನರಾಗಿದ್ದಾರೆ, ಇಲ್ಲಿ ನನ್ನ ಚಿಕ್ಕಪ್ಪನನ್ನ ಬಿಟ್ರೆ ಯಾರೂ ಇಲ್ಲ, ನಾನು ಒಂಟಿಯಾಗಿದ್ದೇನೆ, ನನ್ನ ಚಿಕ್ಕಪ್ಪನ ಆಸ್ತಿ ಬಹಳಷ್ಟು ಇದೆ, ನಾನು ಅದರ ಮೇಲೆ ಹಕ್ಕನ್ನ ಸಾಧಿಸಬೇಕಿದೆ, ಒಂದು ವೇಳೆ ನಾನು ಹಾಗೆ ಮಾಡದಿದ್ರೆ ಆ ಆಸ್ತಿ ಎಲ್ಲ ಸರ್ಕಾರದ ಪಾಲಾಗುತ್ತದೆ, ಅದಕ್ಕಾಗಿ ನಾನು ಮತ್ತೆ ಭಾರತಕ್ಕೆ ಬರಬೇಕು, ಕೆಲವು ದಾಖಲೆಗಳನ್ನ ತಂದು ಇಲ್ಲಿ ಸಲ್ಲಿಸಬೇಕು, ಆಗ ಮಾತ್ರ ನಾನು ಆ ಆಸ್ತಿಯ ಮೇಲೆ ಹಕ್ಕು ಸಾಧಿಸಬಲ್ಲೆ ಎಂದಳು. ಅಜಯ್ ಅವರು, ಅದರಲ್ಲಿ ತೊಂದರೆ ಏನಿದೆ, ನಿನ್ನ ಹಕ್ಕನ್ನ ನೀನು ಸಾಧಿಸು, ನೀನು ಧೈರ್ಯವಾಗಿ ಬಾ, ನಾನು ನಿನ್ನೊಂದಿಗೆ ಇದ್ದು ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೇನೆ ಎಂದರು. ಮುಂದಿನ ವಾರ ಸೋನಲ್ ಬರುವ ದಿನ ನಿಗದಿಯಾಗಿತ್ತು. ಅಜಯ್ ಅವರು ವಿಮಾನ ನಿಲ್ದಾಣಕ್ಕೆ ಆಕೆಯನ್ನ ಕರೆತರಲು ತೆರಳಿದ್ರು. ಫ್ಲೈಟ್ ಬಂದು ಒಂದು ಗಂಟೆ ಕಳೆದ್ರು ಸೋನಲ್ ಹೊರಗೆ ಬರಲೇ ಇಲ್ಲ. ಚಿಂತೆಗೊಂಡ ಅಜಯ್ ಅವರು ವಿಮಾನ ನಿಲ್ದಾಣದಿಂದ ಹೊರಗೆ ಬಂದು ಹತ್ತಿರದ ಹೋಟೆಲ್ನಲ್ಲಿ ಉಳಿದ್ರು. ಸಮಯದ ನಂತರ ಅವರ ಫೋನ್ಗೆ ಅಪರಿಚಿತ ಸಂಖ್ಯೆಯಿಂದ ಕರೆ ಬಂತು. ಅಜಯ್ ಅವರು ಸ್ವೀಕರಿಸಿದಾಗ ಆ ಧ್ವನಿ ಸೋನಲ್ದಾಗಿತ್ತು. ಸೋನಲ್ ಹೇಳಿದ್ಲು, ಅಜಯ್, ನಾನು ವಿಮಾನ ನಿಲ್ದಾಣಕ್ಕೆ ಬಂದಿದ್ದೆ, ಆದ್ರೆ ಕಸ್ಟಮ್ ಅಧಿಕಾರಿಗಳು ನನ್ನನ್ನ ತಡೆದು ಬಂಧಿಸಿದ್ದಾರೆ. ನಾನು ನನ್ನ ಚಿಕ್ಕಪ್ಪನ ಸಾಕಷ್ಟು ಚಿನ್ನವನ್ನ ತಂದಿದ್ದೆ, ಏಕೆಂದ್ರೆ ಮನೆಯಲ್ಲಿ ಯಾರೂ ಇರಲಿಲ್ಲ, ಕಳ್ಳತನವಾಗಬಹುದೆಂದು ಭಯವಾಗಿ ಎಲ್ಲವನ್ನ ತಂದಿದ್ದೆ, ಆದ್ರೆ ಎಷ್ಟು ಚಿನ್ನ ತರಬೇಕು ಎಂಬ ಮಾಹಿತಿ ನನಗಿರ್ಲಿಲ್ಲ. ಈಗ ಕಸ್ಟಮ್ ಅಧಿಕಾರಿಗಳು ನನ್ನನ್ನ ತಡೆದಿದ್ದಾರೆ ಎಂದಳು. ಅಜಯ್ ಆಕೆಗೆ ಧೈರ್ಯ ತುಂಬುತ್ತಾ ಹೇಳಿದ್ರು, ನೀನು ಭಯಪಡ್ಬೇಡ, ಯಾವುದಾದರೂ ಅಧಿಕಾರಿಯೊಂದಿಗೆ ನನ್ನ ಜೊತೆ ಮಾತನಾಡಿಸು, ನಾನು ನಿನ್ನನ್ನ ಬಿಡಿಸ್ತೇನೆ ಎಂದರು. ಸೋನಲ್ ಕಸ್ಟಮ್ ಅಧಿಕಾರಿಯೊಂದಿಗೆ ಮಾತುಕತೆ ಏರ್ಪಡಿಸಿದ್ರು. ಆಗ ಅಧಿಕಾರಿ ಹೇಳಿದ್ರು, ಇವರು ಮಿತಿಗಿಂತ ಹೆಚ್ಚು ಚಿನ್ನ ತಂದಿದ್ದಾರೆ, ನಾವು ಇವರನ್ನ ಬಿಡುಗಡೆ ಮಾಡಲು ಸಾಧ್ಯವಿಲ್ಲ ಅಂದ್ರು. ಆಗ ಅಜಯ್ ಅವರು, ನಾವು ಎಷ್ಟು ದಂಡ ಕಟ್ಟಬೇಕು ಹೇಳಿ, ನಾವು ದಂಡ ಭರಿಸಲು ಸಿದ್ಧರಿದ್ದೇವೆ ಎಂದರು. ಅಧಿಕಾರಿಗಳು ಎಲ್ಲವನ್ನ ಚೆಕ್ ಮಾಡಿ ಇವರ ಮೇಲೆ ಐವತ್ತೈದು ಲಕ್ಷ ದಂಡ ಆಗುತ್ತದೆ, ದಂಡ ಭರಿಸಿದ ನಂತರವೇ ಇವರನ್ನ ಮತ್ತು ಚಿನ್ನವನ್ನ ಬಿಡುಗಡೆ ಮಾಡ್ತೇವೆ ಎಂದರು. ಅಜಯ್ ಸೋನಿಯಾಗೆ ಹೇಳಿದ್ರು, ನೀನು ಚಿಂತೆ ಮಾಡಬೇಡ, ನಾನು ಅರ್ಧ ಗಂಟೆಯಲ್ಲೇ ಟ್ರಾನ್ಸ್ಫರ್ ಮಾಡ್ತೇನೆ ಅಂತ ಹೇಳಿ ಅರ್ಧ ಗಂಟೆಯೊಳಗೆ ಐವತ್ತೈದು ಲಕ್ಷ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ರು. ಇದಾದ ನಂತರ ಅಜಯ್ ಅವರಿಗೆ ಸೋನಲ್ನಿಂದ ಮತ್ತೊಂದು ಫೋನ್ ಬಂತು. ಸೋನಲ್ ಹೇಳಿದ್ಲು, ಕಸ್ಟಮ್ಸ್ನಿಂದ ನಾನು ಬಿಡುಗಡೆಯಾಗಿದ್ದೇನೆ, ಆದ್ರೆ ನೀವು ಕಳುಹಿಸಿದ ಹಣದ ಬಗ್ಗೆ ಈ ಅಧಿಕಾರಿಗಳಿಗೆ ಅನುಮಾನ ಬಂದಿದೆ, ಆದ್ರಿಂದ ನನ್ನನ್ನ ಕರೆದಿದ್ದಾರೆ ಮತ್ತು ನನ್ನ ಮೇಲೆ ಮನಿ ಲ್ಯಾಂಡ್ರಿಂಗ್ ಕೇಸ್ ಹಾಕಲಾಗಿದೆ, ಇಷ್ಟು ಬೇಗ ಐವತ್ತೈದು ಲಕ್ಷವನ್ನ ಎಲ್ಲಿಂದ ತಂದೆ ಎಂದು ಕೇಳ್ತಿದ್ದಾರೆ ಅಂದಳು. ಅಜಯ್ ಅವರು ಸ್ವಲ್ಪ ಚಿಂತೆಗೀಡಾಗಿ, ನೀನು ಭಯಪಡಬೇಡ, ನಾನು ಎಲ್ಲವನ್ನ ಸರಿ ಮಾಡ್ತೇನೆ, ಅಧಿಕಾರಿಗಳೊಂದಿಗೆ ನನ್ನ ಜೊತೆ ಮಾತನಾಡಿಸು ಅಂದರು. ಸೋನಲ್ ಅಧಿಕಾರಿಗೆ ಫೋನ್ ಕೊಟ್ಟಳು. ಆಗ ಅಧಿಕಾರಿ ಹೇಳಿದ್ರು, ಸರ್, ಈ ಪ್ರಕರಣದಲ್ಲಿ ಒಂದು ಕೋಟಿ ಐದು ಲಕ್ಷ ನೀಡಬೇಕಾಗುತ್ತದೆ, ಆಗ ಮಾತ್ರ ಸೋನಲ್ನನ್ನ ಬಿಡುಗಡೆ ಮಾಡ್ತೇವೆ ಎಂದರು. ಆಗ ಅಜಯ್ ಅವರು, ಸೋನಲ್ಗೆ ಏನು ತೊಂದರೆ ಕೊಡಬೇಡಿ, ನಾನು ತಕ್ಷಣವೇ ಹಣವನ್ನ ವರ್ಗಾಯಿಸ್ತೇನೆ ಎಂದು ಹೇಳಿ ಒಂದು ಕೋಟಿ ಐದು ಲಕ್ಷ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ರು. ಹಣ ಟ್ರಾನ್ಸ್ಫರ್ ಆದ ನಂತರ ಸೋನಲ್ ಬಿಡುಗಡೆಯಾಗಿ ವಿಮಾನ ನಿಲ್ದಾಣದಿಂದ ಹೊರಬಂದು ಅಜಯ್ನನ್ನ ಭೇಟಿಯಾದಳು. ಆಕೆ ಓಡಿ ಬಂದು ಅವರನ್ನ ತಬ್ಕೊಂಡು ಜೋರಾಗಿ ಅಳತೊಡಗಿದ್ಲು. ಅಜಯ್ ಆಕೆಗೆ ಧೈರ್ಯ ತುಂಬುತ್ತಾ ಹೇಳಿದ್ರು, ಭಯಪಡ್ಬೇಡ, ನಾನಿರುವಾಗ ನಿನಗೆ ಏನೂ ಆಗೋದಿಲ್ಲ, ಈ ಜಗತ್ತು ತಲೆ ಕೆಳಗಾದ್ರೂ ಸರಿ ನಾನು ನಿನ್ನನ್ನ ಕೈ ಬಿಡೋದಿಲ್ಲ ಅಂದರು. ನಂತರ ಇಬ್ಬರು ಒಟ್ಟಿಗೆ ಕಾರ್ನಲ್ಲಿ ಸೋನಲ್ನ ಚಿಕ್ಕಪ್ಪನ ಮನೆಗೆ ತೆರಳಿ ಎಲ್ಲ ದಾಖಲೆಗಳನ್ನ ಎತ್ಕೊಂಡು ಮನೆಗೆ ಬಂದ್ರು. ಅವರ ಒಡನಾಟವನ್ನ ಕಂಡು ಅಕ್ಕಪಕ್ಕದ ಮನೆಯವರು ಇವರಿಬ್ಬರ ನಡುವೆ ಏನೋ ನಡೀತಿದೆ ಎಂದು ಕೆಟ್ಟದಾಗಿ ಮಾತನಾಡಲು ಆರಂಭಿಸಿದ್ರು. ಆ ಗಾಳಿ ಮಾತನ್ನ ಕೇಳಿ ಅಜಯ್ ಬೇಜಾರಿನಿಂದ ಸಪ್ಪೆ ಮೊರೆ ಹಾಕೊಂಡ್ರು. ಆಗ ಸೋನಲ್ ಹೇಳಿದ್ಲು, ಅಜಯ್, ನಾವಿಬ್ರು ಈಗಲೇ ಮದುವೆ ಆಗೋಣ, ಈ ಸಮಾಜದ ಬಾಯಿನ ಮುಚ್ಚಿಸೋಣ ಅಂದ್ಲು. ಆಗ ಅಜಯ್, ನೀನು ಹೇಳ್ತಿರೋದು ಸರಿ ಇದೆ, ಇವರಿಗೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ಮದುವೆಯೊಂದೇ ಆಯುಧ ಅಂತ ಹೇಳಿ ಯಾರಿಗೂ ತಿಳಿಸದೆ ರಿಜಿಸ್ಟರ್ ಮ್ಯಾರೇಜ್ ಆಗ್ತಾರೆ. ಯಾಕಂದ್ರೆ ಸೋನಲ್ನ ಆಸ್ತಿ ಲಿಟಿಗೇಷನ್ ಅಲ್ಲಿ ಇರುತ್ತೆ, ಅದು ಬಗೆಹರಿಯಲು ಸ್ವಲ್ಪ ಸಮಯ ಬೇಕಾಗುತ್ತದೆ. ಮಗನಿಗೆ ಹೇಳಿದ್ರೆ ಮದುವೆಗೆ ಒಪ್ಪೋದಿಲ್ಲ, ನಿಧಾನವಾಗಿ ಎಲ್ಲರನ್ನ ಒಪ್ಪಿಸೋಣ ಅಂತ ಹೇಳಿ ತನ್ನ ಇಬ್ಬರು ಗೆಳೆಯರನ್ನ ಸಾಕ್ಷಿಗೆ ಇಟ್ಕೊಂಡು ರಿಜಿಸ್ಟರ್ ಮ್ಯಾರೇಜ್ ಆಗ್ತಾರೆ. ಒಂದೆರಡು ದಿನ ಒಟ್ಟಿಗೆ ಕಾಲ ಕಳೆದು ದೇವಸ್ಥಾನಗಳಿಗೆ ಹೋಗಿ ಕೈ ಮುಗಿದು ಅನಂತರ ಸೋನಲ್ ಕೆನಡಾಗೆ ಮರಳಿದಳು. ಇಬ್ಬರ ನಡುವೆ ಫೋನಲ್ಲಿ ಮಾತುಕತೆ ಮುಂದುವರಿಯಿತು. ಪರಿಸ್ಥಿತಿ ಯಥಾಸ್ಥಿತಿಗೆ ಬಂತು ಎಂದು ಅಂದುಕೊಳ್ಳುವಷ್ಟರಲ್ಲಿ ಸೋನಲ್ಗೆ ಮತ್ತೊಂದು ಆಘಾತ ಎದುರಾಯಿತು. ಹದಿನೈದು ದಿನದ ನಂತರ ಸೋನಲ್ ಫೋನ್ ಮಾಡಿ ಅಳತೊಡಗಿದ್ಲು. ಅಜಯ್ ಅವರು ಏನಾಯಿತು, ಏಕೆ ಅಳ್ತಾ ಇದೆಯಾ ಎಂದು ಗಾಬರಿಯಲ್ಲಿ ಕೇಳಿದ್ರು. ಆಗ ಸೋನಲ್, ನಾನು ಎಲ್ಲ ದಾಖಲೆಗಳನ್ನ ಸಲ್ಲಿಸಿದ್ದೇನೆ, ಆದ್ರೆ ಇಲ್ಲಿಯ ಸರ್ಕಾರ ನನ್ನ ಚಿಕ್ಕಪ್ಪನ ಆಸ್ತಿಯ ಮೌಲ್ಯವನ್ನ ಹದಿನೈದು ಕೋಟಿ ಎಂದು ನಿಗದಿಪಡಿಸಿ ಎಪ್ಪತ್ತೈದು ಲಕ್ಷ ಸ್ಟ್ಯಾಂಪ್ ಡ್ಯೂಟಿ ತೆರಿಗೆ ಕಟ್ಟುವಂತೆ ಹೇಳ್ತಿದ್ದಾರೆ. ಒಂದು ವೇಳೆ ನಾನು ಈ ಹಣವನ್ನ ಭರಿಸದಿದ್ರೆ ಆಸ್ತಿ ನನ್ನ ಕೈಜಾರಿ ಹೋಗುತ್ತದೆ, ಏನ್ ಮಾಡ್ಬೇಕೆಂದು ತೋಚುತ್ತಿಲ್ಲ ಎಂದು ಕಣ್ಣೀರು ಹಾಕಿದ್ಲು. ಬಾರಿ ಅಜಯ್ ಅವರು ತುಂಬಾ ಚಿಂತೆಗೊಂಡ್ರು. ಅವರ ಖಜಾನೆಯಲ್ಲಿದ್ದ ಎಲ್ಲ ಹಣವೂ ಖಾಲಿಯಾಗಿತ್ತು. ಆದ್ರೂ ಸೋನಲ್ಗೆ ಧೈರ್ಯ ತುಂಬುತ್ತಾ, ನೀನು ಚಿಂತೆ ಮಾಡಬೇಡ, ನಾಳೆಯೊಳಗೆ ನಾನು ಹಣದ ವ್ಯವಸ್ಥೆಯನ್ನ ಮಾಡ್ತೇನೆ ಎಂದರು. ಸೋನಲ್ ಭಾವುಕಳಾಗಿ, ನೀವು ನನ್ನ ಬಾಳಲ್ಲಿ ಮನೆ ದೇವರು, ನನಗಾಗಿ ನೀವು ಎಷ್ಟು ಕಷ್ಟವನ್ನ ಅನುಭವಿಸ್ತಾ ಇದ್ದೀರಾ, ಜೀವನ ಪೂರ್ತಿ ನಿಮ್ಮ ಮಡದಿಯಾಗಿ ಕಾಲ ಕಳೆದ್ರೆ ಸಾಕು ಅನಿಸುತ್ತದೆ ಎಂದಳು. ಅಜಯ್ ನಗುತ್ತಾ, ನನ್ನ ಸಂಗಾತಿಯನ್ನಾಗಿ ಮಾಡಲು ದೇವರು ನಿನ್ನನ್ನ ನನ್ನ ಬಳಿ ಕಳುಹಿಸಿದ್ದಾನೆ, ಅದೇ ದೇವರು ನಿನಗೆ ಸಹಾಯ ಮಾಡಲು ನನ್ನನ್ನು ನಿನ್ನ ಬಳಿ ಕಳುಹಿಸಿದ್ದಾನೆ, ಅವನು ಸೂತ್ರಧಾರಿ, ನಾವಿಬ್ಬರು ಪಾತ್ರಧಾರಿ ಎಂದರು. ಮರುದಿನ ಅಜಯ್ ಅವರು ತಮ್ಮ ಎಲ್ಲ ಚಿನ್ನ ಮತ್ತು ಆಸ್ತಿಯನ್ನ ಮಾರಾಟ ಮಾಡಿ ಅರವತ್ತೈದು ಲಕ್ಷದಷ್ಟು ವ್ಯವಸ್ಥೆ ಮಾಡಿದ್ರು. ಆದ್ರೂ ಹತ್ತು ಲಕ್ಷದ ಕೊರತೆ ಉಂಟಾಯಿತು. ಅದಕ್ಕಾಗಿ ತನ್ನ ಮಗನಿಗೆ ಫೋನ್ ಮಾಡಿ ಹೇಳಿದ್ರು. ಮಗ ಆಶ್ಚರ್ಯಗೊಂಡು, ಪಪ್ಪ, ಇಷ್ಟು ದೊಡ್ಡ ಮೊತ್ತದ ಹಣ ಏಕೆ ಬೇಕು? ನಿಮ್ಮ ಆರೋಗ್ಯ ಸರಿಯಾಗಿದೆಯಾ? ಏನು ತೊಂದರೆ ಇಲ್ವಾ ಎಂದು ಕೇಳಿದ್ದ. ಇದಕ್ಕೆ ಕೋಪಗೊಂಡ ಅಜಯ್, ನೀನು ಯಾವುದೇ ಪ್ರಶ್ನೆ ಕೇಳಬೇಡ, ಕೇವಲ ಹಣ ಕಳುಹಿಸು ಎಂದರು. ಮಗ ಹತ್ತು ಲಕ್ಷವನ್ನ ಅಪ್ಪನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ದ. ಈ ರೀತಿಯಾಗಿ ಅಜಯ್ ಅವರು ಸೋನಲ್ನ ಖಾತೆಗೆ ಎಪ್ಪತ್ತೈದು ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಮಾಡಿ, ನನ್ನ ಬಳಿ ಈಗ ಏನೂ ಇಲ್ಲ, ಖಾಲಿ ಕೈ, ಖಾಲಿ ಜೋಬಿನಲ್ಲಿದ್ದೇನೆ, ನಿನ್ನ ಚಿಕ್ಕಪ್ಪನ ಆಸ್ತಿ ಬಂದ್ಮೇಲೆ ಅದನ್ನ ಮಾರಿ ಇಲ್ಲಿಗೆ ಬಂದು ನಾವಿಬ್ರು ಸಂಸಾರ ಶುರು ಮಾಡೋಣ ಅಂದರು. ಆಯ್ತು ಎಂದು ಹೇಳಿ ಸೋನಲ್ ಅಜಯ್ ಬೀದಿಗೆ ಬಂದಿದ್ದಾನೆ ಎಂದು ತಿಳಿದು ತನ್ನ ಸೋಷಿಯಲ್ ಮೀಡಿಯಾ ಖಾತೆಗಳು, ಫೋನ್ ನಂಬರ್ ಹಾಗೂ ತನ್ನ ಎಲ್ಲ ಸಂಪರ್ಕಗಳನ್ನ ಮಾಯ ಮಾಡಿ ತಾನು ಕೂಡ ಕಣ್ಮರೆಯಾದ್ಲು. ಅಂದಿನಿಂದ ಅಜಯ್ ಅವರು ಫೋನ್ ಮಾಡಿದ್ರೆ ರೀಚ್ ಆಗ್ತಿಲ್ಲ, ಮೆಸೇಜ್ ಮಾಡಿದ್ರೆ ಹೋಗಿ ತಲುಪ್ತಿಲ್ಲ, ನನ್ನ ಹೆಂಡತಿ ಮತ್ಯಾವ ಸಂಕಟಕ್ಕೆ ಸಿಲುಕಿದ್ದಾಳೋ ಎಂದು ಚಿಂತೆಗೊಳಗಾದ್ರು. ಹತ್ತು ದಿನಗಳು ದಾಟಿದ ಮೇಲೆಯೂ ಅವಳ ಫೋನ್ ಆನ್ ಆಗದಿದ್ದಾಗ ಅಜಯ್ ಅವರು ಆಕೆಯ ಚಿಕ್ಕಪ್ಪನ ಮನೆ ಬಳಿ ಹೋಗಿ ಸೋನಲ್ನ ಬಗ್ಗೆ ವಿಚಾರಿಸಿದ್ರು. ಆಗ ಅಕ್ಕಪಕ್ಕದ ಮನೆಯವರು, ಇಲ್ಲಿ ಸೋನಲ್ ಎಂಬುವವರು ಯಾರೂ ಇಲ್ಲ, ಈ ಮನೆ ತುಂಬಾ ವರ್ಷಗಳಿಂದ ಖಾಲಿ ಬಿದ್ದಿದೆ, ಬಹುಶಃ ನೀವು ತಪ್ಪಾದ ವಿಳಾಸಕ್ಕೆ ಬಂದಿದ್ದೀರಿ ಎಂದು ಹೇಳಿದ್ರು. ಅಜಯ್ ಅವರಿಗೆ ಇವೆಲ್ಲ ಗೊಂದಲದಿಂದ ಏನೂ ಅರ್ಥ ಆಗ್ಲಿಲ್ಲ. ಅಲ್ಲಿಂದ ಹೊರಟು ಸೋನಲ್ನಿಂದ ಯಾವುದಾದರೂ ಸಂದೇಶ ಅಥವಾ ಕರೆ ಬರುತ್ತದೆಂದು ಕಾಯ್ತಾ ಇದ್ರು. ಆದ್ರೆ ತಮಗೆ ವಂಚನೆ ನಡೆದಿದೆ ಎಂದು ಅರಿವಾಗ್ಲೇ ಇಲ್ಲ. ಅವರು ಪ್ರತಿ ಕ್ಷಣವೂ ಸೋನಲ್ ಫೋನ್ ಮಾಡ್ತಾಳೆ ಎಂದು ಫೋನ್ ನೋಡೋದು, ಮೆಸೇಜ್ ಮಾಡ್ತಾಳೆಂದು ಕಾಯೋದು, ಪದೇ ಪದೇ ಆಕೆಗೆ ಕರೆ ಮಾಡಿ ಟ್ರೈ ಮಾಡ್ತಾ ಇದ್ರು. ಕಾಲಕ್ರಮೇಣ ಸೋನಲ್ ನನಗೆ ಮೋಸ ಮಾಡಿದ್ದಾಳೆ, ನನ್ನ ಭಾವನೆಗಳೊಂದಿಗೆ ಆಟವಾಡಿದ್ದಾಳೆ, ಕೋಟ್ಯಾಂತರ ರೂಪಾಯಿಗಳನ್ನ ಲೂಟಿ ಮಾಡಿ ಟೋಪಿ ಹಾಕಿದ್ದಾಳೆಂದು ಅರ್ಥವಾಯಿತು. ಹೆಂಡತಿಯ ನೆಪದಲ್ಲಿ ಮೂಲೆ ಸೇರಿದ ಅಜಯ್ ಅವರು ಊಟ ತಿಂಡಿ ಬಿಟ್ಟು ಕೊರಗುತ್ತಾ ಮಗನೊಂದಿಗೂ ಮಾತನಾಡದೆ ನಾಲ್ಕು ಗೋಡೆಯ ನಡುವೆ ಬಂದಿಯಾದರು. ಇಷ್ಟು ದಿನದಿಂದ ಅಪ್ಪ ಯಾಕೆ ನನ್ನ ಕರೆಯನ್ನ ಸ್ವೀಕರಿಸ್ತಾ ಇಲ್ಲ ಎಂದು ಗಾಬರಿಯಿಂದ ಮಗ ಮುಂಬೈನಿಂದ ಮಂಡಿಗೆ ಬಂದನು. ತಂದೆಯ ಸ್ಥಿತಿಯನ್ನ ನೋಡಿ ಅವನಿಗೆ ಏನೋ ನಡೆದಿದೆ ಎಂಬ ಅನುಮಾನ ಬಂದು ತನ್ನ ತಂದೆಯನ್ನ ಕೇಳಿದಾಗ ಅಜಯ್ ಅವರು ತನ್ನ ಎಲ್ಲ ಕಥೆಯನ್ನ ಮಗನಿಗೆ ಹೇಳಿದ್ರು. ಮಗ ತಕ್ಷಣ ಪೊಲೀಸ್ ಠಾಣೆಗೆ ಹೋಗೋಣ ಎಂದು ಸಲಹೆ ನೀಡಿದನು. ಆದ್ರೆ ಅಜಯ್ ಅವರು ಹಣ ಹೋಗಿದೆ, ಪರವಾಗಿಲ್ಲ, ನನ್ನ ಜೀವನದಲ್ಲಿ ಗಳಿಸಿದ್ದೆಲ್ಲ ಹೋಗಿದೆ, ಚಿಂತೆ ಇಲ್ಲ, ಆದರೆ ಪೊಲೀಸ್ ಠಾಣೆಗೆ ಹೋಗಿ ಮರ್ಯಾದೆ ಕಳ್ಕೊಳ್ಬೇಕಾ ಎಂದು ಹೇಳಿದ್ರು. ಮಗ ಎಷ್ಟೇ ಹೇಳಿದ್ರೂ ಕಂಪ್ಲೇಂಟ್ ಕೊಡಲು ಅಜಯ್ ನಿರಾಕರಿಸಿದಾಗ ಕೊನೆಗೆ ಅವರ ಮಗ ಸ್ವತಃ ಠಾಣೆಗೆ ಹೋಗಿ ಪೊಲೀಸರಲ್ಲಿ ದೂರು ದಾಖಲಿಸಿದನು. ನಂತರ ಪೊಲೀಸರು ಅಜಯ್ ಅವರನ್ನ ಭೇಟಿಯಾಗಲು ಅವರ ಮನೆಗೆ ತೆರಳಿದರು. ಬಹಳ ಹೊತ್ತು ಬಾಗಿಲು ಬಡಿದ್ರೂ ಬಾಗಿಲು ತೆರೆಯದಿದ್ದಾಗ ಪೊಲೀಸರು ಬಾಗಿಲನ್ನ ಮುರಿಯಬೇಕಾಯಿತು. ಒಳಗೆ ಹೋಗಿ ನೋಡಿದಾಗ ಅಜಯ್ ಅವರು ನೇಣಿಗೆ ಶರಣಾಗಿ ತಮ್ಮ ಜೀವನದ ಪುಟವನ್ನ ಅಂತ್ಯಗೊಳಿಸಿದ್ರು. ಕೊಠಡಿಯಲ್ಲಿ ಅವರು ಕೊನೆಯದಾಗಿ ಬರೆದ ಪತ್ರವಿತ್ತು. ಅದರಲ್ಲಿ ನನ್ನ ಮರಣಕ್ಕೆ ನಾನೇ ಕಾರಣ, ಒಂದು ವೇಳೆ ನನ್ನ ಮಗ ಕಂಪ್ಲೇಂಟ್ ದಾಖಲಿಸಿ ಸೋನಲ್ ಸಿಕ್ಕಿ ಹಾಕೊಂಡ್ರೆ ಅಧಿಕಾರಿಗಳಿಗೆ ನನ್ನ ವಿನಂತಿ ಏನಂದ್ರೆ ಆಕೆಯ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಬಾರ್ದು. ಏಕೆಂದ್ರೆ ನಾನು ಆಕೆಯನ್ನ ತುಂಬಾ ಪ್ರೀತಿಸಿ ಮದುವೆಯಾಗಿದ್ದೆ. ನಾನು ಇಷ್ಟು ವರ್ಷ ಕಾಲ ಒಂಟಿಯಾಗಿ ಕತ್ತಲೆಯಲ್ಲಿ ಕಾಲ ಕಳೆದಿದ್ದೇನೆ. ನನ್ನ ಹಾಗೆ ಸೋನಲ್ ಜೈಲಿನಲ್ಲಿ ಕಾಲ ಕಳಿಬಾರ್ದು. ಆಕೆ ನನ್ನನ್ನ ಮದುವೆಯಾಗಿ ಮೋಸ ಮಾಡಿರ್ಬೋದು. ನಾನು ನನ್ನ ಹೆಂಡತಿಯನ್ನ ಜೈಲಿಗೆ ಕಳುಹಿಸಿ ದ್ರೋಹ ಬಗೆಯಲಾರೆ. ದಯವಿಟ್ಟು ಯಾರ ಮೇಲೂ ಕ್ರಮ ಕೈಗೊಳ್ಳಬೇಡಿ ಎಂದು ಬರೆಯಲಾಗಿತ್ತು. ಆ ಪತ್ರವನ್ನ ಓದಿದಾಗ ಎಲ್ಲರ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡ್ವು. ಒಬ್ಬ ವ್ಯಕ್ತಿಯ ಜೀವನದ ಎಲ್ಲ ಗಳಿಕೆ ಮತ್ತು ಭಾವನೆಗಳು ಕೇವಲ ಅರವತ್ತು ದಿನಗಳಲ್ಲಿ ಅಂತ್ಯವಾದವು. ಸ್ನೇಹಿತರೆ, ಈ ಟೆಕ್ನಾಲಜಿ ಬೆಳೆದು ಕೆಲವರಿಗೆ ದಾರಿದೀಪವಾಗಿದೆ ಅನ್ನೋದು ಎಷ್ಟು ಸತ್ಯವೋ, ಕೆಲವರ ಬೆನ್ನಿಗೆ ಚೂರಿ ಹಾಕಿರೋದು ಕೂಡ ಅಷ್ಟೇ ಸತ್ಯ. ಯಾವುದೋ ಒಂದು ಕಾಲ್ ಬಂತು, ಮೆಸೇಜ್ ಬಂತು ಎಂದು ಮರುಳಾಗದಿರಿ. ಯಾಕಂದ್ರೆ ಕಣ್ಮುಂದೆ ಕಾಣೋದೇ ಕೆಲವು ಬಾರಿ ಸುಳ್ಳಾಗ್ತವೆ. ಹೀಗಿರುವಾಗ ಕಣ್ಣಿಗೆ ಕಾಣಿಸದ ಈ ಮಾಯಾ ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಹೀಗಾಗಿ ಅಪರಿಚಿತ ವ್ಯಕ್ತಿಯ ಕಾಲ್ ಮತ್ತು ಮೆಸೇಜ್ಗಳಿಂದ ದೂರವಿರಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.